ಎಲ್ಲರಿಗೂ ನಮಸ್ಕಾರ. ಕ್ಷಿತಿಜ ದಿನಪತ್ರಿಕೆ ಸಂಪಾದಕ ಕೃಷ್ಣ ಬನಾರಿ ಮಾತಾಡ್ತಾ ಇದ್ದೀನಿ. ಕಳೆದ ಹಲವಾರು ವರ್ಷಗಳಿಂದ ಶಿವಮೊಗ್ಗದಲ್ಲಿ ಕ್ಷಿತಿಜ ದಿನಪತ್ರಿಕೆಯನ್ನು ನಡೆಸ್ಕೊಂಡು ಬರ್ತಾ ಇದ್ದೀನಿ. ಸಾವಿರಾರು ಜನ ಇದಕ್ಕೆ ಪ್ರೋತ್ಸಾಹ ಹಾಗೂ ಬೆಂಬಲವನ್ನು ಕೊಡ್ತಾ ಬಂದಿದ್ದೀರಿ. ಹಲವು ಅಭಿಮಾನಿಗಳು ಈ ಪತ್ರಿಕೆಯನ್ನು ಭಾಳಷ್ಟು ಇಷ್ಟಪಟ್ಟಿದ್ದಾರೆ. ಈಗ ಇದರ ಜೊತೆಗೆ ಹೊಸದಾಗಿ ಒಂದು ಯೂಟ್ಯೂಬ್ ಚಾನಲನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಸಹಜ ಸಂದರ್ಶನ ಅನ್ನೋ ಹೆಸರಿನಲ್ಲಿ ಈ ಯೂಟ್ಯೂಬ್ ಚಾನಲ್ಲು ನಾಳೆಯಿಂದ ಚಾಲನೆಗೊಳ್ಳಲಿದೆ. ವಿಶೇಷವಾಗಿ ಈ ಚಾನಲಲ್ಲಿ ನಾವು ಸಂದರ್ಶನಗಳನ್ನು ಮಾತ್ರ ಮಾಡ್ತಾ ಇರ್ತೀವಿ. ಶಿವಮೊಗ್ಗ ಹಾಗೂ ಇತರೆ ಜಿಲ್ಲೆಗಳ ಪ್ರತಿಭಾನ್ವಿತ ವ್ಯಕ್ತಿಗಳು, ಸಾಧಕರು, ಸಾಂಸ್ಕೃತಿಕ ವ್ಯಕ್ತಿಗಳು, ಜನಪ್ರತಿನಿಧಿಗಳು ಹಾಗೂ ಅಪರೂಪದ ವ್ಯಕ್ತಿಗಳನ್ನು ನಾವು ಈ ಚಾನೆಲ್ನಲ್ಲಿ ಸಂದರ್ಶನವನ್ನು ಮಾಡ್ತಾ ಇದ್ದೀವಿ. ಅವರ ಸಾಧನೆಗಳು ಹಾಗೂ ಅವರ ವ್ಯಕ್ತಿತ್ವದ ಬಗ್ಗೆ ಜನರಿಗೆ ಮಾಹಿತಿಯನ್ನು ನೀಡುವ ಹಾಗೂ ಆ ವಿಚಾರವನ್ನು ತಲುಪಿಸುವ ಉದ್ದೇಶದಿಂದ ಈ ಚಾನೆಲನ್ನು ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲರ ಸಹಕಾರ ಇರಲಿ. ಕ್ಷಿತಿಜ ದಿನಪತ್ರಿಕೆಗೆ ನಿಮ್ಮ ಯಾವ ರೀತಿ ಸಹಕಾರವನ್ನು ನೀಡಿದಿರೋ ಅದೇ ರೀತಿ ಈ ಚಾನಲ್ಗೆ ಕೂಡ ನಿಮ್ಮ ಸಹಕಾರವನ್ನು ನೀಡಬೇಕಾಗಿ ವಿನಂತಿಯನ್ನು ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಅಭಿಮಾನಿಗಳು ಈ ಸಹಕಾರವನ್ನು ನೀಡಬೇಕಾಗಿ ವಿನಂತಿಯನ್ನು ಮಾಡ್ತಾ ಇದ್ದೀವಿ. ನಮಸ್ಕಾರ.